ನನ್ನ ಅವಧಿಯಲ್ಲಿ ಅಕ್ರಮ ಹಾಗೂ ಅವ್ಯವಹಾರ ನಡೆದಿಲ್ಲ. ನಾನು ಸದಸ್ಯನಾಗಿದ್ದ ಅವಧಿಯಲ್ಲಿ 15ನೇ ಹಣಕಾಸು ಯೋಜನೆಯಡಿ 50,000 ವೆಚ್ಚದಲ್ಲಿ ಸ್ಮಶಾನದ ಸ್ವಚ್ಛತೆ ಮಾಡಲಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ A.L ಅಶ್ವತಪ್ಪ ತಿಳಿಸಿದರು. ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ CHIKKAMALURU ಗ್ರಾಮ ಪಂಚಾಯಿತಿನಲ್ಲಿ ಮಾತನಾಡಿದ ಅವರು, ಪಿಡಿಒ ಗ್ರಾಮ ಸ್ವಚ್ಛತೆ ಮಾಡಿಸುತ್ತಿದ್ದಾಗ ತೊಡಗಿಕೊಂಡ ಕೆಲ ಯುವಕರು ಬಂದು ನೀವು ಅಭಿವೃದ್ಧಿ ಮಾಡಿರುವ ಕೆಲಸ ತೋರಿಸಿ ಎಂದು 2023-24ನೇ ಸಾಲಿನಲ್ಲಿ ಮಾಡಿರುವ ಕೆಲಸಕ್ಕೆ ವಿನಾಕಾರಣ ಬೋಗಸ್ ಬಿಲ್ ಮಾಡಲಾಗಿದೆ ಎಂದು ಆರೋಪಿಸಿದ್ದು, ಇದು ಸತ್ಯಕ್ಕೆ ದೂರವಾಗಿದೆ. ಸ್ಮಶಾನ ಅಭಿವೃದ್ಧಿ ಮಾಡಿರುವ ಬಗ್ಗೆ ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ದಾಖಲೆ ಇದೆ ಎಂದರು.
ನಾನು ಅಧ್ಯಕ್ಷನಾದ ಮೇಲೆ ಯಾವುದೂ ಬೋಗಸ್ಸು ಕೆಲಸಗಳಾಗಲಿ ಬಿಲ್ಗಳಾಗಲಿ ನಾನು ಮಾಡ್ಕೊಂಡಿಲ್ಲ. ಒಂದು ಈ ಸ್ಮಶಾನದ ಬಗ್ಗೆ ನನಗೆಲ್ಲ ಮಾಹಿತಿ ಊರು ಯಾರು ಗ್ರಾಮಸ್ಥರು ಹೋಗಿ ಸುಮ್ಮನೆ ನಮ್ಮ PDO ಸಾಹೇಬ್ ಎಲ್ಲೋ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಇದ್ರೆ ಅಲ್ಲಿ ದೆವ್ವ ಕರ್ಕೊಂಡೋಗ್ಬಿಟ್ಟು ಗಲಾಟೆ ಮಾಡಿ ಬರ್ರಿ ಏನ್ ಕೆಲಸ ಮಾಡಿದ್ದೀರಾ ಏನ್ ಮಾಡಿದೀರಾ ಅಂತ ಕರ್ಕೊಂಡೋಗಿ ಪ್ರತಿ ಇದರಲ್ಲಿ ಎಲ್ಲ ತೋರಿಸ್ಕೊಂಡು ಬಂದಿದ್ದಾರೆ. ಆ ಸ್ಮಶಾನ ವಿಚಾರದಲ್ಲಿ ಹೋದಾಗ ಅದು ನಾನು ಅಲ್ಲಿ ದೂರ ಇದ್ದೆ, ನಾನು ಕರೀಲಿಲ್ಲ ಅವರು. ಬಟ್ ಅವರು ಏನ್ ಹೇಳಿದ್ರು, ಇಲ್ಲಿ ಬಿಲ್ ಆಗಿದೆ, ಬೋಗಸ್ ಬಿಲ್ ಇದು, ಬಿಲ್ ಇದು ಬೋರ್ಡ್ ಕಟ್ಟಿಲ್ಲ, ಏನ್ ಕಟ್ಟಿಲ್ಲ ಅಂತ ಹೇಳಿದ್ರು. ಬಟ್ ಅದು 23-24ನೇ ಸಾಲಿನಲ್ಲಿ 15 ಫೈನಾನ್ಸ್ ನಲ್ಲಿ 15 ಹಣಕಾಸಿನಲ್ಲಿ ನಾನು ಒಬ್ಬ ಅವತ್ತು ಸದಸ್ಯನಾಗಿದ್ದೆ. ನಾನು 50,000 ನನ್ನ ಭಾಗದಲ್ಲಿ ಅದನ್ನ ಒಬ್ಬರಿದ್ದಾರೆ. ಆ ಹುಡುಗರಿಗೆ ಹೇಳಿದ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಅವರು ಕ್ಲೀನ್ ಎಲ್ಲ ಜಂಗಲ್ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಎಲ್ಲ ಕೆಲಸ ಮಾಡಿದ್ದಾರೆ.
ದಾಖಲೆ.
ಸ್ಮಶಾನದಲ್ಲಿ ಮಾಡ್ಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ.
ಅದಕ್ಕೆ ಸಂಬಂಧಪಟ್ಟ
ಫೋಟೋಸ್ ಅಲ್ಲಿ ಇದೆ. ಅವತ್ತೂ ಫೋಟೋ ತೆಗೆದಿದ್ದಾರೆ. ಜೂನಲ್ಲಿ 24ನೇ ಇಸ್ವಿಯಲ್ಲಿ ತೆಗೆದಿದ್ದಾರೆ. ಅವರು 1,000 ರೂಪಾಯಿ ನಾವು 24ನೇ ಇದರಲ್ಲಿ ನಾವು ಬಿಲ್ ಕೂಡ MB ಎಲ್ಲ ಬರೆದು ಬಿಲ್ ಕೊಟ್ಟಿದ್ದೀವಿ ಅವ್ರಿಗೆ. ಅಧ್ಯಕ್ಷ ನಾನು ನಾನೇ ಅಧ್ಯಕ್ಷರ ಅವತ್ತಿಗೆ, ಅವ್ರ ಮಾಜಿ ಅಧ್ಯಕ್ಷ ರಾಮಯ್ಯ ಅಂತ ಇದ್ದಾರೆ. ಅವರು ಇದರಲ್ಲಿ ಅವರು ಎಲ್ಲ ಮಾಡಿರೋದು ಬಿಲ್ ಎಲ್ಲ ಮಾಡಿದ್ದಾರೆ. ಸರ್, ನಮಗೂ ಏನು ಸಂಬಂಧ ಇಲ್ಲ. ನಾನು ಅಮೌಂಟ್ ಹಾಕಿ ನಾನು ಕೆಲಸ ಮಾಡಿ ಅಂತ ಹೇಳಿ, ಯಾಕಂದ್ರೆ ಜಂಗಲ್ ಹಂಗೆ ಬೆಳೆದಿತ್ತು ಪೂರಾಗೆ, ಅದೆಲ್ಲ ಫೋಟೋಸ್ ಅಲ್ಲಿ ಇದೆಯಲ್ಲ ಬೆಳೆದಿರೋದು. ರಾಮಯ್ಯ ಅದು ಅವಧಿಯಲ್ಲಿ ಆ ಕೆಲಸ ಆಗಿರೋದು 24ನೇ ಇಸ್ವಿ ಇದರಲ್ಲಿ ನಾನು ಅವಾಗ ಸದಸ್ಯನಾಗಿದ್ದೆ. ಆಮೇಲೆ ಸುಮ್ಮನೆ ವಿನಾಕಾರಣ ಬೋಗಸ್ ಬಿಲ್ ತಗೊಂಡಿದ್ದಾರೆ ಮಾಡಿದ್ದಾರೆ ಅಂತ ಎಲ್ಲ ನಮ್ಮ ಮೇಲೆ ಅದು ಹಾಲಿ ಸದಸ್ಯರು ಇದ್ದಾರೆ ಅಂತ ಅಧ್ಯಕ್ಷರು ಇದ್ದಾರೆ ಅಂತ ಅದರಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ತಮ್ಮ ಗಮನಕ್ಕೆ ತರೋದು, ಯಾವುದೇ ಇದರಲ್ಲಿ ನಾನು 4-5 ತಿಂಗಳಿಗೆ ಎಲ್ಲ ಅವತ್ತೇನೋ ಲೈಟ್ ನೀವು ಬಂದಿರೋ ಲೈಟ್ ಏನೋ ಶಾರ್ಟ್ ಆಯ್ತು ಅಷ್ಟೇ, ಬೆಳಗ್ಗೆ ಕೂಡ ಎಲ್ಲ ಊರೆಲ್ಲ ಹತ್ಕೊಂಡಿದೆ. ಎಲ್ಲನ ಚೆಕ್ ಮಾಡಿ ಒಂದು ಲೈಟ್ ಏನು ಪ್ರಾಬ್ಲಮ್ ಇದ್ರೆ ನಮ್ಮ ಜವಾಬ್ದಾರಿ ಆಯ್ತಾ ಸರ್. ಎಲ್ಲ ಲೈಟ್ ಕಡೆ ಹಾಕಿದ್ವಿ ನಾವು, ಚರಂಡಿ ಎಲ್ಲ ಈ ಕಡೆ ಮಾಡಿದ್ವಿ. ಕೆಳಗಡೆ ಅವರು ಚರಂಡಿ ಮಾಡಬೇಕಿತ್ತು ಆ ಕಾನ್ಸ್ಟಿಟ್ಯೂನ್ಸಿ ಮೆಂಬರ್ ಅಂತ.
ಅಧ್ಯಕ್ಷ ಆಗಿದ್ರು ಮಾಡಿಲ್ಲ. ಸುಮ್ಮನೆ ಮಾಡಿ ಬೋಗಸ್ ಬಿಲ್ ತಗೊಂಡು MB ಬರಿ ಅಂತ ಸುಮಾರು ಕಡೆ ಪ್ರೆಷರ್ ಮಾಡ್ತಾರೆ. ನಾನೇನು MLA ಅವರು ಕೂಡ ಹೋಗಿತ್ತಲ್ಲ, ನಾನು ಬರೆಯೋದಿಲ್ಲ ಸರ್ ಅಂತ ಹೇಳಿ.
2023-24ನೇ ಸಾಲಿನಲ್ಲಿ ರಾಮಯ್ಯ ಎಂಬುವವರು ಅಧ್ಯಕ್ಷರಾಗಿದ್ದ ವೇಳೆ ಅರಣ್ಯ ಇಲಾಖೆ ವತಿಯಿಂದ ನರೇಗಾ ಯೋಜನೆಯಡಿ ಸರ್ಕಾರಿ ಶಾಲೆ ಸ್ಮಶಾನದಲ್ಲಿ ನೆಟ್ಟಿದ್ದು, ಈ ಬಗ್ಗೆ ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ದಾಖಲೆ ಇದೆ. ಈ ವೇಳೆ ಅರಣ್ಯ ಇಲಾಖೆ ಇಂಜಿನಿಯರ್ ಬದಲಾವಣೆಯಾದ ಪರಿಣಾಮ ಬಿಲ್ ಮಾಡಲು ವಿಳಂಬವಾಗಿದೆ. ಇದೀಗ ಒಂದು ವರ್ಷ ಕಳೆದಿದ್ದು ಬಿಲ್ ಮಾಡಲು ಸಾಧ್ಯವಿಲ್ಲ ಎಂದರು.
ಈ 3 ದಿವಸದಿಂದ ಏನು ಒಂದು ಹಗರಣ ಆಗಿದೆ ನಮ್ಮ ಪಂಚಾಯತಿನಲ್ಲಿ ಅಂತ ಏನು ಹೇಳಿ ಇದು ಮಾಡಿದ್ದಾರೆ, ಅದ್ರ ಮೇಲೆ ನಾನು ಒಂದು ಸತ್ಯವಾದ ಒಂದು ಮಾತನ್ನು ಹೇಳಬೇಕಾಗಿದೆ. ಏನು 2023-24ನೇ ಸಾಲಿನಲ್ಲಿ ಈ ಅರಣ್ಯ ಇಲಾಖೆಯಿಂದ ಫ್ರೀಯಾಗಿ ಕೊಟ್ಟಂಥ ಸಸಿಗಳನ್ನ ತಂದು ನಾವು ಸರ್ಕಾರಿ ಪ್ರೌಢಶಾಲೆ ಹತ್ರ ಮತ್ತು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆ ಹತ್ರ ಹಾಗೂ ಸ್ಮಶಾನದ ಹತ್ರ 500 ಗಿಡಗಳನ್ನು ಸಸಿಗಳನ್ನು ತಂದು ನೆಟ್ಟಿಸಿದ್ದೀವಿ. ಆ ನೆಟ್ಟಿಸಿರ್ತಕ್ಕಂಥ ಸಂದರ್ಭದಲ್ಲಿ ದೇಶು ರಾಮಯ್ಯರಾಗಿದ್ದರು. ಆ ಟೈಮಲ್ಲಿ ನೆಟ್ಟಿಸಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅದನ್ನು ಬಿಲ್ ಮಾಡಿಕೊಡ್ಬೇಕಾಗಿತ್ತು. ಬಟ್ ಅವಾಗ ಇಂಜಿನಿಯರ್, ಅರಣ್ಯ ಇಲಾಖೆ ಇಂಜಿನಿಯರ್ ಚೇಂಜ್ ಆಗಿದ್ರಿಂದ ನಾವು ಬಿಲ್ ಮಾಡಿಕೊಡೋಕ್ಕಾಗಿಲ್ಲ. ಹಾಗಾಗಿ ನರೇಗಾದಲ್ಲೇ ಬಿಲ್ ಮಾಡಿಕೊಡಿ ಅಂತ ಹೇಳಿದರು. ಅದು ಆ ಟೈಮಲ್ಲಿ ಇಂಜಿನಿಯರ್ ಚೇಂಜ್ ಆಗಿದ್ರಿಂದ ಬಿಲ್ ಮಾಡ್ಕೊಡೋಕ್ಕಾಗಿಲ್ಲ. ಕೆಲಸ ಆಗಿದೆ, ಕೆಲಸಕ್ಕೆ ಸಂಬಂಧಪಟ್ಟ ದಾಖಲೆಗಳಿದೆ. ಆ ದಾಖಲೆಗಳನ್ನು ನಾನು ಇಲ್ಲಿ ನಿಮಗೆ ತಮ್ಮ ಗಮನಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ.
ಈ ಕಡೆ ತಿರುಗಿ ಸರ್.
3 ತಿಂಗಳು ಅಂತ ಹೇಳಿ 6 ತಿಂಗಳು ಅಂತ ಒಂದು
ಒಂದು ವರ್ಷದ ಮೇಲೆ 3-4 ತಿಂಗಳಾಗಿದೆ ಅಂತ ಹೇಳಿ ಸರ್.
ಒಂದು ವರ್ಷದ ಮೇಲೆ 3-4 ತಿಂಗಳಾಗಿದೆ. ಸಸಿಗಳು ನೆಟ್ಟು ನಾವು ಟ್ಯಾಂಕರಲ್ಲಿ ಕೂಡ ನೀರನ್ನು ಕೂಡ ಒಡ್ಸಿದ್ದೀವಿ. ಆದರೂ ಸಹ ನಾವು ಸಸಿಗಳು ಬೇಸಿಗೆ ಟೈಮಲ್ಲಿ ಕಾಪಾಡೋಕ್ಕಾಗಲಿಲ್ಲ. ಯಾಕೆಂದರೆ ಈ ಮೇಕೆ ಹಸುಗಳು ಎಲ್ಲ ಮೇಯ್ದು ಕೆಲವು ಸಸಿಗಳೆಲ್ಲ ಹೊರಟೋಗಿದೆ. ಆದರೂ ನಾವು ಅದನ್ನು ಆ ಸಸಿಗಳು ಇಲ್ಲದಕ್ಕೆ ಮುಂದೆ ನಾವು ಇದನ್ನು ಬಿಲ್ ಮಾಡೋಕ್ಕೆ ಹೋಗಿಲ್ಲ. ಇದು ಸತ್ಯವಾದ ಮಾತು. ಇಲ್ಲ ಸರ್, ಬಿಲ್ ಮಾಡಿಲ್ಲ. ಈಗ ಆಗಿದ್ರಲ್ಲ ಸರ್, ಒಂದು ವರ್ಷ ಆಗೋಯ್ತು, ಬಿಲ್ ಮಾಡೋಕ್ಕಾಗೋದಿಲ್ಲ.
ಹೊಸದಾಗಿ ಗಿಡಗಳು
ಹೊಸದಾಗಿ ಗಿಡಗಳನ್ನ ನೆಡೆಸ್ಬೇಕಾಗ್ತದೆ. ಮತ್ತೆ ಈಗ ಗಿಡಗಳು ಬೇರೆ ಅಲ್ಲಿ ಮೇಕೆ ಹಸುಗಳು ತಿಂದು ಅದು ಗಿಡಗಳು ಬೇರೆ ಇಲ್ಲದೆ ಇರೋದ್ರಿಂದ ನಾವು ಬಿಲ್ ಮಾಡೋಕ್ಕಾಗೋದಿಲ್ಲ.
ಹೋಗಿರೋ ಜಾಗ.
ಸರ್, ದೊಡ್ಡಯ್ಯ ಸ್ವಾಮಿ, PDO, CHIKKAMALURU ಗ್ರಾಮ ಪಂಚಾಯತ್.
ಎಸ್ಸಿ ಎಸ್ಟಿ ಸಮುದಾಯಗಳ ಕೇರಿಗಳ ಅಭಿವೃದ್ಧಿ, ಗ್ರಾಮ ನೈರ್ಮಲ್ಯ, ವಿಶೇಷ ಚೇತನರಿಗೆ 3% ನೀಡಬೇಕಿದ್ದ 15ನೇ ಹಣಕಾಸು ಯೋಜನೆ ಅನುದಾನ ದುರ್ಬಳಕೆಯಾಗಿದೆ. ಕಳೆದ 4 ವರ್ಷದಲ್ಲಿ 15ನೇ ಹಣಕಾಸು ಯೋಜನೆಯಡಿ 1,59,000 ಹಣ ಖರ್ಚು ಮಾಡಿದ್ದು, ಯಾವುದು ಖರ್ಚು ಮಾಡಲಾಗಿದೆ ಎಂದು ಸಾಬೀತು ಮಾಡಲಿ ಎಂದರು. ಈ ಹಿಂದಿನ ಅಧ್ಯಕ್ಷರಾಗಿದ್ದ ರಾಮಯ್ಯನವರ ಅವಧಿಯಲ್ಲಿ ಬೇರೆಯವರಿಗೆ ನರೇಗಾ ಕಾಮಗಾರಿ ನೀಡುತ್ತಿರಲಿಲ್ಲ. ಇವರ ಅವಧಿಯಲ್ಲಿ ಮಾಡಿರುವ ಸಿಸಿ ರಸ್ತೆ, ಚರಂಡಿ, ಕೆರೆ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲವನ್ನ ಎಷ್ಟರ ಮಟ್ಟಿಗೆ ಕಾಮಗಾರಿ ನಡೆದಿದೆ, ಹಾಲಿ ಅಧ್ಯಕ್ಷರ ಅವಧಿಯಲ್ಲಿ ಎಷ್ಟು ಕಾಮಗಾರಿ ನಡೆದಿದೆ ಹೇಗೆಂದು ಒಮ್ಮೆ ನೋಡಿ ಎಂದರು.
ನನ್ನ ಹೆಸರು ಕಾಂತರಾಜು ಅಂತ,
ಇವಾಗ ಮೊನ್ನೆ ಏನ ಅಕ್ರಮ ಆರೋಪದ ಏನು ಮಾಹಿತಿ ಏನೋ ಇವ್ರು ಹೇಳಿದ್ರು, 5 ಟ್ಯಾಂಕು ಬಿಲ್ ಆಗಿದೆ ಕೆಲಸ ಮಾಡಿದಂಗೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ರು. ಅದಕ್ಕೆ ಪ್ರತ್ಯುತ್ತರ ಇದೇನಂದ್ರೆ, ಆ ಎಸ್ಟಿಮೇಟ್ ಅಲ್ಲಿ ಇರೋದು ಎರಡೇ ಟ್ಯಾಂಕು, ಒಂದು ಎರಡು ಎರಡು ಟ್ಯಾಂಕ್ ಇದಾವೆ ಅಷ್ಟೇ. ಎರಡು ಟ್ಯಾಂಕನ್ನ ನಾವು ಬೇರೆಯವರು ಬಂದು ಹೇಳ್ತಾ ಇದ್ದಕ್ಕೆ 3 ಟ್ಯಾಂಕ್ ಮಾಡಿದ್ವಿ, ಕೆಲಸ ಮಾಡಿದ್ವಿ. 3 ಟ್ಯಾಂಕ್ ಕೆಲಸ ಮಾಡಿಬಿಟ್ಟು ಅದು ಬಿಲ್ಲು 40,000 ಇರೋದಷ್ಟೇ, 50,000 70,000 ಆ ಥರ ಹೇಳ್ತಾ ಇದ್ರು. ಬರೀ 50,000 ಇರೋದು. ನಾವು ಅದನ್ನ ಮೊದಲಾಗಿ ಹಳೆವು ಯಾವ ಥರ ಇದ್ವು ನೋಡಿ ಸರ್, ಇದು ಹಳೆವು, ಇದು ಹಳೆವು, ಇದು ನೀವು ಹೊಸ ಕೆಲಸ ಮಾಡಿದ್ಮೇಲೆ
ಕೆಲಸ ಎಲ್ಲ ಪ್ಲಾಟ್ಫಾರ್ಮ್
28,000 ಎಸ್ಟಿಮೇಟ್ 40,000 ಇರೋದು. ಇನ್ನ ಮಿಕ್ಕಿದ್ದು ಅಮೌಂಟ್ ಇನ್ನೂ ಬಂದಿಲ್ಲ. ಅದ್ ಬಂದ್ಮೇಲೆ ಬೇಕಾದ್ರೆ ನಲ್ಲಿ ಏನಾದ್ರು ಇದ್ರೆ ಮಾಡ್ಕೊಂಡು ಬೇಕಾದ್ರೆ, ಅದ್ರೇನು ತೊಂದರೆ ಇಲ್ಲ. ಸುಳ್ಳು ಅದೆಲ್ಲ ಸುಳ್ಳು. ದಾಖಲೆ ಇದ್ರೆ ತಗೊಬರಕ್ಕೆ ಹೇಳಿ, ನಮ್ಮ ಹತ್ರ ಎಲ್ಲ ದಾಖಲೆ ಇದಾವೆ ನೋಡಿ ಸರ್.
ಎಲೆಕ್ಷನ್ ಪರ್ಫಾರ್ಮೆನ್ಸ್ ಇದು ಮಾಡೋರೆ ಅಂತ ಹೇಳು.
ಎಲ್ಲ ಸೈನ್ ಮಾಡಿರೋದು ಇಂಜಿನಿಯರು, PDO, ಅಧ್ಯಕ್ಷರು ಎಲ್ಲ ಸೈನ್ ಮಾಡಿರೋದು ಎಲ್ಲ ಇಲ್ಲೇ ದಾಖಲೆ ಸಮೇತ ಇದೆ. ಸರ್. ಇದು 2024-25 ಸಾಲಿನ ಸರ್. ಅವಾಗ ಅಶ್ವತ್ಥ.
CHIKKAMALURU ರಾಮಚಂದ್ರ ಅಂತ. ಈ ರೋಡ್ನ ಇದು ಜಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಜಲ್ಲಿನೂ ಹಾಕಲಿಲ್ಲ, ಏನಿಲ್ಲ, ವಾಟನ ಕೊಡೋದಿಲ್ಲ, ಏನಿಲ್ಲ. ನೀರೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಸ್ಟಾಕ್ ಆಗೋಗ್ಬಿಡ್ತವೆ ಎಲ್ಲ. ನಾವೇನ ಕೇಳಕ್ಕೆ ಹೋದ್ರೆ ನಾವು ಮಾಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ನೂ ಸ್ವಲ್ಪ ಹತ್ತು ಕಡೆನೇ ಹತ್ತು ಕಡೆ ಇನ್ನೂ ಸ್ವಲ್ಪ ಬಿಟ್ಟೆ ಇತ್ತು ಕಡೆ ನೀರೇ ಬರೋದಿಲ್ಲ, ಎಲ್ಲ ಅಲ್ಲೇ ಬರ್ತವೆ. ಸೊಳ್ಳೆಗಳು ಸಿಕ್ಕಾಪಟ್ಟೆ ಸೊಳ್ಳೆಗಳು. ಮೊನ್ನೆ ಒಂದು 6 ತಿಂಗಳ ಹಿಂದೆ ಇದಾಗಿತ್ತು ಸರ್ ಅದು. ನಾವೇನೋ ಕೇಳಕ್ಕೆ ಹೋದರೆ ನಿಮ್ಗೆ ಯಾಕೆ ಇವ್ರನ್ನ ಚೇರ್ಮನ್ ಕೇಳಿದ್ವಿ, ರಾಮಣ್ಣವರು ಅಂತ, ರಾಮಣ್ಣ ಅಂತ. ನಾವೇನೋ ಕೇಳಿದ್ರೆ ನಾವು ಆಟ ಬಿಟ್ಕೊಡ್ತೀವಿ, ಆಮೇಲಿಂದ ಕ್ಲಿಯರ್ ಮಾಡ್ತೀವಿ ಅಂತಂದ್ರು. ಅರ್ಧ ಬಿಡ್ದಾಗ ಇದು ಮಾಡ್ಕೊಬಿಟ್ಟು ಸುಮ್ಮನೆ ಆಗೋಗ್ಬಿಟ್ರು. ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಮಾಡೋದೇ ಇಲ್ಲ, ಏನೇ ಇಲ್ಲ. ಮುಂದ್ಗಡೆ ನೋಡಿದ್ರೆ ಎಲ್ಲ ಚರಂಡಿಗಳಾಗೆ ನೀರು ನಿಂತ್ಕೊಳೋದು, ಸೊಳ್ಳೆಗಳ ಕಾಟ ಜಾಸ್ತಿ. ನಾವು ಇರೋಕ್ಕೆ ಆಗೋದಿಲ್ಲ ಇಲ್ಲಿ. ಅದೇನು ಮಂಡಲ್ ಮುಂದೆನೇ ನಮಗೆ ಹಿಂಗೆ ಇದ್ದರೆ ಬೇರೆ ಕಡೆ ಹೆಂಗಿರ್ತದೆ ಅಂತ.
ಹೆಸರು ಶಿವಕುಮಾರ್ ಅಂತ ಹೇಳ್ಬಿಟ್ಟು CHIKKAMALURU. ಅಶ್ವತ್ಥಪ್ಪ ಅವರು ಅಧ್ಯಕ್ಷರಾಗಿ 4.5 ತಿಂಗಳಾಗಿದೆ, 5 ತಿಂಗಳು ರನ್ನಿಂಗ್ ಇದೆ. 5 ತಿಂಗಳಲ್ಲಿ ಏನು ಅಭಿವೃದ್ಧಿ ಮಾಡಿದ್ದೀವಿ ಅಂದರೆ, ಹೊಸ ಕಾಲೋನಿಯಲ್ಲಿ ಈಗ ಹೊಸ ಮನೆಗಳು ಪಂಚಾಯತಿ ಹತ್ರ ಇದೆಯಲ್ಲ, ಫುಲ್ಲು ಕ್ರೌಡಾಗಿ ಇದು ಮುಳ್ಳೆಲ್ಲ ಬೆಳೆದಿದೆ. ಜಂಗಲ್ ತೆಗ್ಸಿದ್ದೀವಿ, ಚರಂಡಿ ಕ್ಲೀನ್ ಮಾಡಿಸಿದ್ದೀವಿ, ಲೈಟ್ಗಳು ಹಾಕ್ಸಿದ್ದೀವಿ. ಪ್ರತಿ ಪ್ರತಿ ಮನೆ ಹತ್ರ ಹೋಗಿ ಕಷ್ಟ ಸುಖ ಕೇಳಿದ್ದೀವಿ. ಪ್ರತಿ ಮನೆಗೂ ಲೈಟು, ಏನು ಮನೆ ಮುಂದೆ ಒಂದು ಲೈಟ್ ಹೋದ್ರೂ ಇಂಟಿಮೇಷನ್ ಕೊಟ್ಟು ಅರ್ಜೆಂಟ್ ಬಂದು ಸಾಯಂಕಾಲನೇ ಲೈಟ್ ಹಾಕಿದ್ದೀವಿ. ಐಮಾಸ್ ಲೈಟುಗಳು 5 ಹಾಕಿದ್ದೀವಿ. ಇವರು ಅಧ್ಯಕ್ಷರಾದಾಗ 4.5 ತಿಂಗಳಲ್ಲಿ ಇಷ್ಟಾಗಿದ್ದೀವಿ. 2 ಫಿಲ್ಟ್ರ್ ಮಾಡಿದ್ದೀವಿ. ಈಗ RO plants ಮಾಡ್ತಾ ಇದ್ದೀವಿ. ಕಾಲೋನಿ ಒಂದು, ವೀರಾಪುರ ಒಂದು. ಇದು ಮತ್ತೆ ಸಾಹೇಬ್ರನ್ನ ಕೇಳಿ, MLA ಸಾಹೇಬ್ರನ್ನ ಕೇಳಿ, ಇದೇ ಸ್ಕೂಲ್ ಕಾಂಪೌಂಡಲ್ಲಿ 6 ಹಂಗೆ ಕೊಠಡಿ ಹಾಕ್ಸಿದ್ದೀವಿ. ಈಗ ಕೊಠಡಿ ಸ್ಯಾಂಕ್ಷನ್ ಮಾಡಿದ್ದೀವಿ.
ಈ ಶಾಲಾ ಕೊಠಡಿ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಇಷ್ಟರೊಳಗೆ ಇನ್ನೊಂದು ಒಂದು ತಿಂಗಳಲ್ಲಿ ಶಂಕುಸ್ಥಾಪನೆ ಸ್ಟಾರ್ಟ್ ಆಗುತ್ತೆ ಇದು. ಇಷ್ಟೆಲ್ಲ ಅಭಿವೃದ್ಧಿ 5 ತಿಂಗಳಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಹಿಂದೆ ಯಾರ್ಯಾರೋ ಮಾಡಿ ಎಷ್ಟೋ ಲಕ್ಷಗಳು ಕಳೆದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಖರ್ಚು ಮಾಡಿಬಿಟ್ಟಿದ್ದಾರೆ. ಹೋದು 2023-23ನೇ ಇಸ್ವಿಯಲ್ಲಿ 22 ಲಕ್ಷ ಡ್ರಾ ಮಾಡಿರ್ತಾರೆ. 22 ಲಕ್ಷ ಡ್ರಾ ಮಾಡಿ ಒಂದೇ ಒಂದು ವಾಹನ ತಗೊಬಂದಿರ್ತಾರೆ. ಕಸ ಇಳುವರಿ ಮಾಡೋದು ಒಂದು ವಾಹನಕ್ಕೆ 5 ಲಕ್ಷ ಖರ್ಚು ಮಾಡಿರ್ತಾರೆ. ಇನ್ನು 17 ಲಕ್ಷ ವೇಸ್ಟಾಗಿ ಖರ್ಚು ಮಾಡಿ ಅದಕ್ಕೆ ಲೆಕ್ಕ ತೋರಿಸಿರಲ್ಲ ಇವರು. ಅದಕ್ಕೆ ಧ್ವನಿ ಎತ್ತಿರ್ತಾರೆ ಕಾಳೆನಹಳ್ಳಿ ಜಗಣ್ಣವರು ಮೆಂಬರು. ಧ್ವನಿ ಎತ್ತಿ ಅದನ್ನೆಲ್ಲ ಒಂದು ಸ್ವಲ್ಪ ವೈರಲ್ ಆಗುತ್ತೆ, ZPವರೆಗೂ ಹೋಗುತ್ತೆ. ZPವರೆಗೂ ಹೋದ್ರೂ ಅದಿನ್ನ ಕೇಸ್ ನಡೀತಾ ಐತೆ. ಅಷ್ಟು ಫ್ರಾಡ್ ಮಾಡಿದ್ದಾರೆ ಹಿಂದೆ ಇರೋರು. ಈಗ ನಾವು 5 ತಿಂಗಳಲ್ಲಿ ಅಧಿಕಾರ ತಗೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ರು ಸುಮ್ಮನೆ ಏನಾದರೂ ಏನೋ ಒಂದು ಹೇಳ್ತಾ ಇರ್ತಾರೆ, ಅದು ಮಾಡಿಲ್ಲ ಇದು ಮಾಡಿಲ್ಲ. ನೀವು ಬಂದಾಗ, ಮೊನ್ನೆ ಬಂದಾಗ ಮಾಹಿತಿ ಇದೆಯಲ್ಲ, ಮೊನ್ನೆ ಬಂದಾಗ ಕರೆಂಟ್ ಶಾರ್ಟ್ ಆಗಿ ಒಂದು ಅರ್ಧ ಊರು ಕರೆಂಟು ನಿಂತೋಗಿದೆ ಅವತ್ತು, ಟ್ರಿಪ್ ಆಗಿದೆ. ಬೆಳಗ್ಗೆ ನೋಡ್ರಿ ಅದು ತಿರುಗಿ ಮತ್ತೆ ರೀಸೆಟ್ ಮಾಡಿದ್ದಾರೆ. ರಮೇಶ್ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಾರೆ, ಅವರೇ ನೋಡ್ಕೊತಾರೆ. ಪ್ರತಿ ಕಂಬದಲ್ಲೂ ಹೋದ್ರು ಅವತ್ತೇ ನಾವು ಬಲ್ಪ್ ಹಾಕ್ತಾ ಇದೀವಿ, ಚರಂಡಿ ಕ್ಲೀನ್ ಮಾಡಿಸಿದೀವಿ. ಈಗ ಎಲ್ಲೋ ಒಂದು ಚರಂಡಿ ಕ್ಲೀನ್ ಮಾಡಿದ್ದೀನಿ ಅಂತ ಬಂದ್ಬಿಟ್ಟು ಅವರು ನಮ್ಮ 15 ಫೈನಾನ್ಸಲ್ಲಿ 50,000 ದುಡ್ಡು ಹಾಕ್ರಿ, ಬಿಲ್ ಮಾಡಿಕೊಟ್ರಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ PDO ಸಾಹೇಬ್ರು ಹೇಳ್ತಾರೆ, ಇಲ್ಲ ಬಿಲ್ ಮಾಡೋಕ್ಕಾಗಲ್ಲ ನಾವು ಅಂತ ಹೇಳಿದೀವಿ, ಬಿಲ್ ಮಾಡಿಲ್ಲ 50,000. ಈಗ ನಮ್ದೊಂದೇ ಅಲ್ಲ, ಈಗ ನಮ್ಮಲ್ಲಿ ಮೆಂಬರ್ 4 ಜನ ಇದ್ದಾರೆ. ಇಲ್ಲಿ 4 ಟೋಟಲ್ 6 ಜನ ಇದ್ದಾರೆ. ಫಸ್ಟ್ ಬ್ಲಾಕು ಸೆಕೆಂಡ್ ಬ್ಲಾಕು ಎಲ್ಲ ಇನ್ನೇ ಇರೋ ಮೆಂಬರ್ಸ್ ಇದಾರಲ್ಲ, 55,000 ಹಾಕಿದ್ರೆ ಏನು ಮಾಡಿದ್ದಾರೆ ಅವರು? ಒಂದು ಚರಂಡಿ ತೆಗೆದಿದ್ದಾರೆ, 50,000 ಬಿಲ್ ಮಾಡ್ಕೊಂಡಿದ್ದಾರೆ. ಹಿಂಗಾಗಿದೆ ಪರಿಸ್ಥಿತಿ. ಈಗ ಸಾಹೇಬ್ರ ಗಮನಕ್ಕೆ ಇದು ತಂದಿದ್ದೀವಿ. ಸ್ಕೂಲ್ ಬಿಲ್ಡಿಂಗ್ ಆಗುತ್ತೆ, ಇನ್ನೊಂದು 2-3 ತಿಂಗಳಲ್ಲಿ ಶಂಕುಸ್ಥಾಪನೆ ಆಗುತ್ತೆ. 2 ಫಿಲ್ಟರ್ ಸಾಹೇಬ್ರನ್ನ ಭೇಟಿ ಮಾಡ್ತಾ ಇದ್ದೀವಿ. ಅವ್ರು ಕೂಡ ಅಧ್ಯಕ್ಷರಾಗಿದ್ದಾರೆ, DCC bank ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೂ ಒಂದು ಹುನ್ನಾರ ಕೊಡಬೇಕು ಅಂತ ಎಲ್ಲ ಹೊರಡ್ತಾ ಇದ್ದೀವಿ. ಸುಮಾರು ಜನ ಲೀಡರ್ಸ್ಗೆಲ್ಲ ಹೇಳಿದ್ದೀವಿ. ಇನ್ನೊಂದು 4-5 ದಿವಸದಲ್ಲಿ ಹೋಗಿ ಭೇಟಿ ಮಾಡಿ ಇದೆಲ್ಲ ಚರ್ಚೆ ಮಾಡಿ, ಈ ಸ್ಕೂಲ್ ಬಿಲ್ಡಿಂಗು ಸ್ಯಾಂಕ್ಷನ್ ಆಗಿದೆ, ಒಂದು 6 ಕೊಠಡಿ ಸ್ಯಾಂಕ್ಷನ್ ಆಗಿದೆ, ಇದೆಲ್ಲ ಮಾಡ್ಕೊಂಡು ಬರ್ತೀವಿ. ಮಾಡೋರಿಗೆ ಸಹಕಾರ ಕೊಡಬೇಕು, ಆಗಲ್ಲ ಅಂದ್ರೆ ಸುಮ್ಮನೆ ಇರಬೇಕು. ಮಾಡೋರಾದ್ರೂ ಮಾಡ್ತಾರೆ, ಮಾಡೋರ್ಗೂ ಬಂದು ಮಾಡ್ದಿದ್ದಂಗೆ ಏನೇನೋ ಕತೆಗಳೆಲ್ಲ ಕಟ್ಬಿಟ್ಟು ಮೀಡಿಯಾದವ್ರನ್ನ ಕರೆಸಿ ಅದು ಇದು ಮಾಡಿ ಯಾವುದು ಅವರೆಲ್ಲ ಇನ್ನೊಬ್ರು ಮಾಡಬೇಕು ಅಂತ ಅವರವರೇ ಕಿತ್ಲಾಡಿ ರಾಜೀನಾಮೆ ತೊಗೊಂಡಿದ್ದಾರೆ. ಅವ್ರು ಏನು ಹೇಳಿದಾರ ಅದನ್ನು ನಿರ್ವಹಿಸಿ ನಾವೆಲ್ಲ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಾಹೇಬ್ರು ಏನು ಹೇಳ್ತಾರೋ ಆ ಮಾರ್ಗದರ್ಶನ ಮೊನ್ನೆ ಫೋನ್ ಮಾಡೋಗೂ ಹೇಳಿದ್ದಾರೆ, ಎಲ್ಲ ಪಂಚಾಯತಿ ಅಭಿವೃದ್ಧಿ ಮಾಡಿರಿ ಅಂತ ಹೇಳಿದ್ದಾರೆ. ಆ ದಿಕ್ಕಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಾಹೇಬ್ರು ಏನು ಹೇಳಿದ್ರೆ ಅದನ್ನು ಪಾಲನೆ ಮಾಡ್ತಾ ಇದ್ದೀವಿ. ಶಿವಕುಮಾರ್ ಅಂತ.